ಒಂದು ಎಂಟು ಕಡೆಗೆ ಹೋಗಿದ್ದೀನಿ, ಬಟ್ ಇದು ನನಗೆ ಸ್ಪೆಷಲ್ ಅನ್ನಿಸ್ತಾ ಇದೆ. ಯಾಕಂದರೆ ಸ್ನೇಹಜೀವಿ ಚಾಲಕರ ಟ್ರೇಡ್ ಯೂನಿಯನು ಇವ್ರನ್ನೆಲ್ಲ ಪರಿಚಯ ಮಾಡಿಕೊಟ್ರು. Because ಏನಂತಂದರೆ ಎಲ್ಲೋ ಇದ್ದಿದ್ದು ಕಲಾವಿದ ಇಷ್ಟು ಜನ ಮಾಡಿದ್ದು ಒಂದೇ ಒಂದು ಸೀರಿಯಲ್ಲು. ಅಂದರೆ ತುಂಬ ರಿಯಾಲಿಟಿ ಶೋಸ್ ಎಲ್ಲ ಮಾಡಿದ್ದೀನಿ, ಹೀರೋ ಆಗಿ ಮಾಡಿದ್ದು ಒಂದು ಸೀರಿಯಲು. ಅದಾದ ಮೇಲೆ ಎಲ್ಲರೂ ಪ್ರಕಾಶಣ್ಣ ಆಗಿರ್ಬೋದು, ಸೋಮಣ್ಣ ಆಗಿರ್ಬೋದು, ಮತ್ತು ತಂಡದವರು, ಎಲ್ಲ ತಂಡದವರು, ಗಣಸಣ್ಣ ಆಗಿರ್ಬೋದು, ಸಂತೋಷಣ್ಣ ಆಗಿರ್ಬೋದು, ರಾಜಣ್ಣ, ಎಲ್ಲರೂ ನಮ್ಮನ್ನು ಹೆಂಗೆ ಅವ್ರ ಸ್ವಂತ ತಮ್ಮನ ಥರ ನೋಡ್ತವ್ರೆ. ಯಾಕಂದರೆ.
ತುಂಬ ಹತ್ರದಿಂದ ನೋಡಿರೋದು. ಹಾಗೆ ಒಂದು ಐದು ಆರು ತಿಂಗಳಿಂದ ಅಷ್ಟೇ ಪರಿಚಯ ನನಗೆ. ಸೊ ನಾನೊಂದು ಸರಿ ಹೆಂಗಂತಂದರೆ, ಒಂದು ಸರಿ ಒಬ್ಬರನ್ನ ಹಚ್ಕೊಂಡ್ಬಿಟ್ಟೆ ಅಂತಂದರೆ ಅದು ನನ್ನ ಏನೋ ಏನೋ ಗೊತ್ತಿಲ್ಲ, ತುಂಬ ಮೂವ್ ಮಾಡ್ಕೊಂಡು ಹೋಗ್ತೀನಿ, ತುಂಬ ಹಚ್ಕೊಂಡ್ಬಿಡ್ತೀನಿ. ಸೊ ಹಂಗಾಗಿ ಏನೋ ಗೊತ್ತಿಲ್ಲ, ಒಂದು ಒಳ್ಳೆ ಅಣ್ಣ ತಮ್ಮ ಥರ ಸಿಕ್ಕಿದ್ದಾರೆ, ಫ್ರೆಂಡ್ ಥರ ಸಿಕ್ಕಿದ್ದಾರೆ. ಹಿಂಗೆ ಸ್ನೇಹ ಬೆಳೆಸ್ಕೊಂಡು ಹೋಗುವಂಥ ಒಂದು ವಿಶ್ವಾಸ ಇಟ್ಕೋತೀನಿ ಅಷ್ಟೇ.
ನನ್ನ ಆತ್ಮೀಯ ಗೆಳೆಯನಾದಂಥ ಮಿಮಿಕ್ರಿ ಮಂಜು ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮ ಸ್ನೇಹಜೀವಿ ಚಾಲಕರ ಟ್ರೇಡ್ ಯೂನಿಯನ್ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ಬೋದು, ಹಾಗೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜು ಕನ್ನಡಿಗ ಆಗಿರ್ಬೋದು, ನಮಗೆ ಗೌರವಾಧ್ಯಕ್ಷರಾಗಿರುವಂಥ ರಾಜ್ಯ ಗಣಸಿ ಸದಾನಂದ ಸ್ವಾಮಿಯವರಾಗಿರ್ಬೋದು, ಎಲ್ಲರ ವತಿಯಿಂದ, ನಮ್ಮ ಎಲ್ಲ ಚಾಲಕ ಮಿತ್ರರ ವತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ಯಾವಾಗಲೂ ನನ್ನ ಪ್ರೀತಿಯ ಗೆಳೆಯ ನಗನಗ್ತಾ ಇರಲಿ. ತಾಯಿ ನಮ್ಮವ್ವ ಚಾಮುಂಡೇಶ್ವರಿ ಆಯುಷು ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರನ್ನ ಯಾವಾಗಲೂ ನಗನಗ್ತಾ ಸಂತೋಷವಾಗಿ ಇಡಲಿ ಅಂತ ಹೇಳಿ ಮನ್ ಮನವಿ ಮಾಡ್ತೀನಿ. ಧನ್ಯವಾದಗಳು.
ಏನು ನಮ್ಮ ಮಂಜಣ್ಣವ್ರದ್ದು ಇವತ್ತು ಒಂದು ಬರ್ತ್ಡೇ ಇತ್ತು. ಸ್ನೇಹಜೀವಿ ಚಾಲಕರ ಟ್ರೇಡ್ ಯೂನಿಯನ್ ವತಿಯಿಂದ ಎಲ್ಲ ನಮ್ಮ ಚಾಲಕ ಸ್ನೇಹಿತರುಗಳೆಲ್ಲ ಸೇರಿ ಅವರು ಇನ್ನೂ ಈಗೇನು ಒಂದು ಕಲಾ ಕ್ಷೇತ್ರದಲ್ಲಿದ್ದಾರೆ, ಅವ್ರಿಗೆ ಇನ್ನೂ ಒಳ್ಳೆ ಒಳ್ಳೊಳ್ಳೆ ಚಾನ್ಸ್ಗಳು ಸಿಕ್ಕಿ ಇನ್ನೂ ಉತ್ತುಂಗಕ್ಕೆ ಬರಲಿ ಅವರು ಅನ್ನೋದು ನಮ್ಮ ಎಲ್ಲರ ಚಾಲಕರ ಉದ್ದೇಶ ಇರುತ್ತೆ. ಮತ್ತು ನಮ್ದು ಯಾವುದೇ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ಆಗಲಿ, ಯಾವುದೇ ಒಂದು ತಿಳಿಸಿದ ತಕ್ಷಣ ಏನು ಅವ್ರು ಏನು ಹಿಂದೆ ಮುಂದೆ ಏನು ನೋಡೋದಿಲ್ಲ. ಹಾಂ ಸರಿ ಸರ್, ಎಷ್ಟೊತ್ತಿಗೆ ಬರಬೇಕು, ಏನು ಹೇಳಿ ಸರ್, ನಾವು ಬರ್ತೀವಿ ಅಂತೇಳಿ ಯಾವುದೇ ಒಂದು ಸಣ್ಣ ಪುಟ್ಟ ನಮ್ಮ ಚಾಲಕರ ಕಡೆಯಿಂದ ನಾವು ಯಾವುದೇ ಒಂದು ಫಂಕ್ಷನ್ ಮಾಡಲಿ, ಅದಕ್ಕೆ ಟೈಮಿಗೆ ಸರಿಯಾಗಿ ಬಂದು ನಮಗೆ ತುಂಬ ಸ್ಪಂದಿಸಿರ್ತಾರೆ. ಹಾಗಾಗಿ ನಮ್ಮ ಎಲ್ಲ ಚಾಲಕರ ಕಡೆಯಿಂದ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಸರ್. ಧನ್ಯವಾದ.
ಖುಷಿ ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ.
ಜೊತೆಗಿದ್ದೀರಾ ನೀವು, ಮತ್ತೆ ನಾವು.